9/2024ರಂದು ಸಂಜೆ ಮೇಲೆ ಒಂದು 3 ತಾಸು ಸತತವಾಗಿ ವಿಜಯಪುರ ಜಿಲ್ಲೆಯಲ್ಲಿ, ಅದರಲ್ಲಿ ಸ್ಪೆಸಿಫಿಕ್ ಆಗಿ ವಿಜಯಪುರ ನಗರದಲ್ಲಿ ಮಳೆ ಆಗಿದೆ. ಆದರೆ ಒಂದೇ ದಿನದಲ್ಲಿ ಕನಿಷ್ಠ 75 ಮಿಲಿಮೀಟರ್ ಮಳೆ ಆಗಿದೆ. 75 ಮಿಲಿಮೀಟರ್ಗಿಂತ ಜಾಸ್ತಿ ಇರುತ್ತದೆ. ಅದು ಆ ಮಾಹಿತಿ ಇನ್ನು ಕೆಲವೇ ಒಂದು ಸಮಯದಲ್ಲಿ ನಮಗೆ ಸಿಗಲಿದೆ. ಇದರಿಂದ ವಿಜಯಪುರ ನಗರದಲ್ಲಿ ಬಹಳಷ್ಟು ಕಡೆ ನೀರು ನಿಂತು ಬಿಟ್ಟಿದೆ. ಉದಾಹರಣೆಗೆ ನಾನು ಇರುವ ಈ ಭಗವಾನ್ ಓಣಿ ಇರಲಿ, ಅದೇ ರೀತಿ ರಾಮನಗರ್, ಕನ್ನಡ ನಗರ, ರಹೀಮ್ ನಗರ, ವಾರ್ಡ್ ನಂಬರ್ 24 ಇರಲಿ, ಈ ಥರ ವಿವಿಧ ಕಡೆ ನೀರು ನಿಂತಿದೆ. ಸೊ ಈಗ ಮೊದಲನೆಯ ಒಂದು ಆದ್ಯತೆ ನಮಗೆ ಈ ನಿಂದಿರುವ ನೀರನ್ನು ಡ್ರೈನ್ ಮಾಡಿ ಅದನ್ನು ಹೊರಗೆ ಕಳಿಸುವುದು. ಆದ್ದರಿಂದ ಅಲ್ಲಿ ಇರುವ ಸಾರ್ವಜನಿಕರಿಗೆ, ಅದರಲ್ಲಿ ಸ್ಪೆಸಿಫಿಕ್ ಆಗಿ ಮಹಿಳೆಯರು, ಮಕ್ಕಳಿಗೆ ಸ್ವಲ್ಪ ಅನುಕೂಲ ಮಾಡಿಕೊಡುವುದು. ಯಾಕಂದರೆ ಇವತ್ತು ಸ್ಕೂಲ್ ಇದೆ, ಭಾಳಷ್ಟು ಮಕ್ಕಳು ಸ್ಕೂಲ್ಗೆ ಹೋಗಬೇಕಾಯಿತು, ಕೆಲವೊಂದು ಕಡೆ ಸ್ಕೂಲಿಗೆ ಹೋಗೋಕ್ಕಾಗಿಲ್ಲ ಅನ್ನೋ ಹೇಳಿದ್ದಾರೆ. ಸೊ ಫಸ್ಟ್ ಡ್ರೈನ್ ಮಾಡಿ ನೀರನ್ನು ಹೊರಗೆ ಕಳಿಸುವುದು ಮೊದಲನೇ ಆದ್ಯತೆ ನಮ್ಮದು. ಎರಡನೇ ಆದ್ಯತೆ, ಇದಕ್ಕೆ ಒಂದು ಕಾಯಂ ವ್ಯವಸ್ಥೆ ಮಾಡಬೇಕಾಗುತ್ತೆ. ಅದ್ರ ಬಗ್ಗೆ ಕೂಡ ನಾವು ಈಗಾಗಲೇ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಇದಕ್ಕೆ ಕೋಟೆಗೋಡೆ ಮತ್ತು ರಾಜಕಾಲುವೆಗಳನ್ನು ಸರಿಪಡಿಸುವುದು, ಅಲ್ಲಿ ಒತ್ತುವರಿಗಳನ್ನು ತೆರವುಗೊಳಿಸುವುದು, ಈ ಥರ ಕಾರ್ಯಾಚರಣೆಗಳು ಕೂಡ ನಾವು ಪ್ಯಾರಲಲ್ಲಿ ಮಾಡ್ತೀವಿ. ಆದರೆ ಈ ಮಳೆಗಾಲದಲ್ಲಿಯೇ ಎಲ್ಲ ಸಮಸ್ಯೆಗೂ ನಾವು ಒಂದು ಸೊಲ್ಯೂಷನ್ ಮಾಡೋಕ್ಕೆ ನಾವು ಖಂಡಿತ ಪ್ರಯತ್ನ ಮಾಡ್ತೀವಿ.
ಸರ್, ಇಲ್ಲಿ ಏನಾಗಿದೆ, ಲೇಔಟ್ಗಳು ಸಮಸ್ಯೆ ಆಗಿದೆ, ಮತ್ತು ಗುಂಟಾ ಪ್ಲಾಟ್ಗಳ ಸಮಸ್ಯೆ ಆಗಿದೆ. ಈ layout to layout connecting underground ಮಾಡಿಲ್ಲ, ಪೈಪ್ಗಳು ಹಾಕಿಲ್ಲ, ಮತ್ತು ಗುಂಟಾ ಪ್ಲಾಟಲ್ಲಿ ಮೂಲ ಸೌಕರ್ಯಗಳೇ ಇಲ್ಲ ಸರ್. ಸಣ್ಣ ರೊಟ್ಟಿ ಜನ ಆಸೆಗೆ ಬಿದ್ದು ತೊಗೊಂಬಿಡ್ತಾರೆ, ಈಗೆಲ್ಲ ಸಮಸ್ಯೆ ಆಗುತ್ತೆ.
ಸೊ ಈ ಗುಂಟಾ ಪ್ಲಾಟ್ಗಳ ಬಗ್ಗೆ ಈಗಾಗಲೇ ಒಂದು ದೊಡ್ಡ ಸಭೆ ಕೂಡ ನಾವು ಮಾಡಿದ್ವಿ. ಒಂದು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ, ಇನ್ನೊಂದು ನಮ್ಮ ಅಧ್ಯಕ್ಷತೆಯಲ್ಲಿ ಕೂಡ ಸಭೆ ಮಾಡಿ ಗುಂಡಾ ಪ್ಲಾಟ್ಗಳನ್ನು ಕಡಿಮೆ ಮಾಡೋಕ್ಕೆ ವಿವಿಧ ಕ್ರಮಗಳನ್ನು ನಾವು ಕೈಗೊಳ್ತಾ ಇದ್ದೀವಿ, ಇನ್ಕ್ಲೂಡಿಂಗ್ ಎಲೆಕ್ಟ್ರಿಸಿಟಿ ಕನೆಕ್ಷನ್ ಡಿಸ್ಕನೆಕ್ಟ್ ಮಾಡೋದ್ರಿಂದ ಹಿಡಿದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಗುಂಡಾ ಪ್ಲಾಟ್ಗಳು ಕಡಿಮೆ ಆಗುತ್ತೆ ಅಥವಾ ನಿಂದು ಹೋಗುತ್ತೆ. ಆದರೆ ಇಷ್ಟು ದಿನ ಮಾಡಿಕೊಂಡು ಬಂದದ್ದು ನಾವು ಸ್ವಲ್ಪ ರಿಪೇರ್ಗಳು ಮಾಡಬೇಕಾಗುತ್ತೆ. ಯಾಕಂದರೆ ಒಂದು ವರ್ಷ 2 ವರ್ಷ ಅಲ್ಲ, ಸತತವಾಗಿ ಗುಂಡಾ ಪ್ಲಾಟ್ಗಳು ಮಾಡಿಕೊಂಡು ಬಂದಿದ್ದಾರೆ. ಅದು ಒಂದೇ ವರ್ಷದಲ್ಲಿ ಅಥವಾ ಒಂದೇ ತಿಂಗಳಲ್ಲಿ ನಾವು ಎಲ್ಲ ಸರಿಪಡಿಸೋದು ಕಷ್ಟ ಸಾಧ್ಯ ಆಗುತ್ತೆ. ಸೊ ಅದನ್ನು ಕೂಡ ಹಿಂದೆ ಆಗಿಯ ಸಮಸ್ಯೆಗಳನ್ನು ಹೇಗೆ ಸರಿಪಡಿಸೋದನ್ನು ಕೂಡ ನಾವು ಒಂದು ದೊಡ್ಡ ಪ್ಲಾನ್ ಮಾಡ್ತೀವಿ, ಮಾಸ್ಟರ್ ಪ್ಲಾನ್. ಇನ್ನು ಮುಂದೆ ಗುಂಡಾ ಪ್ಲಾಟ್ಗಳಾಗಲದೆ ನಾವು ನೋಡಿಕೊಳ್ಳುವ ವ್ಯವಸ್ಥೆ ಕೂಡ ಮಾಡ್ತೀವಿ ನಾವು.
Yes sir, thanks.
ಅದೇ
Sir, ಭಾಳಷ್ಟು ಕಡೆ ಮಳೆಯಾಗಿ ನೀರು ಹೋಗೋಕೆ ಜಾಗ ಇಲ್ಲ.
ನಿನ್ನೆ ರಾತ್ರಿ 8 ಗಂಟೆಯಿಂದ ಸುಮಾರು 2 ಗಂಟೆವರೆಗೆ ಮಳೆ ಆಗಿದೆ. ಭಾಳ ಧಾರಾಕಾರ ಮಳೆ ಬಿದ್ದರಿಂದ ಸುಮಾರು ಕಡೆ ಎಲ್ಲ ಲೋ ಲೈಯಿಂಗ್ ಏರಿಯಲ್ಲಿ ಮಳೆ ಎಲ್ಲ ಭಾಳ ನುಗ್ಗಿ ಮನೆಯೆಲ್ಲ ನೀರು ನುಗ್ಗಿದೆ. ಈಗಾಗಲೇ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ನಮ್ಮ ಮೇಯರ್ ಅವರು, ನಮ್ಮ ಡೆಪ್ಟಿ ಮೇಯರ್ ಅವರು, ಈಗ ಅವೇನು ನಿರ್ದೇಶನ ಪ್ರಕಾರ ನಮ್ಮ ಮೇಯರ್ ಅವರು ಪ್ಲಸ್ ನಾವು ಡೆಪ್ಟಿ ಮೇಯರು, ನಮ್ಮೆಲ್ಲ ಸದಸ್ಯರು ಸಹಿತ ಎಲ್ಲ ವಾರ್ಡ್ನಾಗಿದ್ದಾರೆ. ಎಲ್ಲ ಸಹಿತ ನಾವು ಒಂದು ರೆಸ್ಕ್ಯೂ ಆಪರೇಷನ್ ಟೀಮ್ ಮಾಡಿಕೊಂಡು ಸುಮಾರು ನಮ್ಮ ಕಾರ್ಪೊರೇಷನ್ JCB plus ಆಮೇಲೆ ಏನು ಈ ಪ್ರೈವೇಟ್ ಕಾಂಟ್ರಾಕ್ಟ್ ಮುಖಾಂತರ ಸಹ JCB ತಗೊಂಡು ಸುಮಾರು 10 ಜನ ಟೀಮ್ ಮಾಡಿ ಸುಮಾರು 200 ಜನ ಲೇಬರ್ಸು, ಸುಮಾರು ಒಂದು 10 JCB ಮುಖಾಂತರ ನಾವೆಲ್ಲ ಇದನ್ನು ಏನು ನೀರನ್ನು ಹೊರಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ. ಇದನ್ನು ಕೂಡಲೇ ಇದನ್ನ ನಾವು ಸರಿಪಡಿಸ್ಲಿಕ್ಕೆ ಮಾಡ್ತೀವಿ.
ಮಧ್ಯಾಹ್ನದೊಳಗೆ ಕ್ಲಿಯರ್.
ಬೈ ಆಫ್ಟರ್ನೂನ್ ನಾವು ಕ್ಲಿಯರ್ ಮಾಡ್ತೀವಿ. Thank you.
ಇದು ನೈಸರ್ಗಿಕ ಹರಿವು ಮೊದಲಿಂದ ಐತ್ರಿ. ಇದು ಈಗ ಏನಿದು PWDದವ್ರು ಇದು ವೈಜ್ಞಾನಿಕ ರೋಡ್ ಮಾಡ್ಯಾರ, ರೋಡ್ ಹೈಟ್ ಆಗಿಬಿಟ್ಟೈತಿ, ಸರ್ಕಲ್ ಹೈಟ್ ಆಗಿಬಿಟ್ಟೈತಿ. ಮೊದಲು ಮ್ಯಾಗಿಂದ ನೀರುಗಳು ಏನು ಬರ್ತಾವು, ಇದು ನೈಸರ್ಗಿಕ ಹರಿವು ಬಂದು ಆ ಕಡೆ ಮುಂದೆ ದೊಡ್ಡ ಗಟ್ರಕ್ಕೆ ಕೂಡ್ತಿತ್ತು ರೀ. ಈಗ ಇದಕ್ಕೆ ಎಲ್ಲಿ ಡ್ರೈನ್ ಇಲ್ಲ. ಈ ರೋಡ್ ಏನು ಈ ರಾಮನಗರ ತನಕ ನಾವು ಹೊಕ್ಕಿವಿ, ರೋಡ್ ಎಡಗಡೆ ಇರೋ ನೀರು ಬಲಕ್ಕೆ ಹೋಗಕ್ಕೆ ಎಲ್ಲಿ ಡ್ರೈನ್ ಇಲ್ಲ. ಹಿಂಗಾಗಿ ಇವೆಲ್ಲ ನೀರು ನಿಂತಾವ್ರಿ. ಯಾವಾಗ ಮಳೆ ಆದರೂ ಇಟ್ಟು ನೀರು ನಿಂದಿರ್ತಾವೆ. ಈ ಸಲ ಸ್ವಲ್ಪ ಮಳೆ ಹೆಚ್ಚಾಗಿದ್ದಕ್ಕೆ ಪೂರಾ ಮ್ಯಾಗ ಬಂದು ನಿಂತಾವ್ರಿ.
ಹಿಂದೆ ಎಷ್ಟು ಮನೆಗಳದಾರ ಅಂದ?
ಇಲ್ಲಿ ಒಂದು ಸುಮಾರು ಈಗ ಒಂದು 700-800 ಮನೆ ಅದಾವ್ರಿ. ಈಗ ಅವೆಲ್ಲ ಮನೆ ನೀರಾಗಿ ಅದಾವು. ಇದ್ರ ಜೊತೆಗೆ ಆ ಕಡೆ ಮ್ಯಾಗ ಏನು ಈಗ ಕಣಬೂರ್ ಪ್ಲಾಟ್ ಅಲ್ಲಿ ಅದಾವ, ಅಲ್ಲಿ ಎಲ್ಲ ನೀರಾಗಿ ನಿಂತಾವ್ರಿ ಅವೆಲ್ಲ.
ಯಾಕೆ ಯಾರು ಅದನ್ನ ಕ್ರಮ ಕೈಗೊಳ್ತಿಲ್ಲ?
ಇದು PWDದವರು ಮಾಡ್ಯಾರ ಇದನ್ನು. ಈ PWDದವ್ರು ನಡ್ಬರ್ಕ್ ನಾವು ಜೂನ್ಯಾಗ ಒಮ್ಮೆ ಇದು ಮುಂದೆ ಹೋದ ಸಲ ಮಳೆ ಆಗೋಣ ತೊಂದರೆ ಆಗಿತ್ತು, ಅವಾಗ ಸ್ಟ್ರೈಕ್ ಮಾಡಿದ್ವಿ ಜೂನ್ಯಾಗ. ಅವಾಗ ನಾವು ಡ್ರೈನ್ ಮಾಡ್ತೀವಿ ಅಂತ ಒಪ್ಕೊಂಡ್ರು. ಆ ಡ್ರೈನ್ ಎಲ್ಲ ಕೂಡಿ ಸಣ್ಣಗೆ ಮಾಡ್ಕೊತೊಂಟ್ರೆ 3 ತಿಂಗಳದಾಗ ಎಲ್ಲ ಕೂಡ ಒಂದು ಅರ್ಧ ಕಿಲೋಮೀಟ್ರ್ ಮಾಡ್ಯಾರ. ಆ ಡ್ರೈನ್ ಮಾಡಿ ಎಡಕ್ಕೆ ಬಲಕ್ಕೆ ಎರಡು ಡ್ರೈನ್ ಆದ್ಮ್ಯಾಗ ಒಯ್ದು ಅಲ್ಲಿ ದೊಡ್ಡ ಗಟ್ರ ಕೂಡಿಸಿದಾಗ ಇದು ಪರಿಹಾರ ಆಕೈತಿ, ಇಲ್ಲಿಕಂದ್ರೆ ಆಗೋದಿಲ್ಲ ರೀ. ಇದು ಅಧಿಕಾರಿಗಳ ಬೇಜವಾಬ್ದಾರಿ ಜಿಲ್ಲಾಡಳಿತದ್ದು.
ಈಗ ಮನೆಗಳಿಗೆ ಭಾಳ ಸಮಸ್ಯೆ ರೀ.
ಹಾಂ, ಈಗ ಯಾರೂ ಮಳಿಂದ ಹೊರಗೆ ಬರೋಕೆ ಆಗೋಲ್ರಿ. ಈಗ ಅಲ್ಲಿ ಎಲ್ಲ ನೀರು ನಿಂತು ಬಿಟ್ಟವು ಮೊಳಕಾಲ್ವರೆಗೆ.
ಹಾಂ, ಹೌದು ರೀ. ಸ್ಕೂಲ್ಗೆ ಹೋಗೋಕ್ಕೂ ಆಗಲ್ಲ ಇದು.
ಸ್ಕೂಲ್ ಇಲ್ಲಿ ಎರಡು ಸ್ಕೂಲ್ ಅದಾವೆ, ಪ್ರೈಮ್ ಸ್ಕೂಲ್, ಅವೆಲ್ಲ ಸ್ಕೂಲ್ ಬಂದೇ ರೀ ಇವತ್ತು. ಆಮೇಲೆ ಜನ ಹೊರಗೆ ಬರ್ಲಾರ್ದಂಗೆ ಆಗೈತಿ ಯಾರಿಗೆ, ಮೊಳಕಾಲು ಮಟ್ಟ ನೀರು ಅದಾವ್ರಿ.
ಸಮಸ್ಯೆಗೆ ಆಗ್ಲಾಕತ್ತೈತಿ. ಆದ್ದರಿಂದ ನಾವು ಏನು ಮನವಿ ಮಾಡತ್ತೀವಿ ಅಂದ್ರೆ, ತಕ್ಷಣ ಅವ್ರು ಎಚ್ಚೆತ್ಕೊಳ್ಳಿ ಅಂದ್ರೆ ಜನ ಎದ್ದು ಬಿಡ್ತಾರೆ. ಜನ ಎದ್ರೆ ಅವರೇ ಮೂಲ ಕಾರಣ. ಆದ್ದರಿಂದ ಇದು ತಾಬಡ್ತೋಬಡ್ ಇವ್ರು ಮಾಡಬೇಕು. ಈಗ ಅದು ರಸ್ತೆ ಸಂಬಂಧ ಮುಂಜಾನೆ 5 ಗಂಟೆಯಿಂದ ನಮ್ಮ ವಿಜಯಕುಮಾರ್ ಮಕ್ಕಳಿಗೆ ಕಮಿಷನರ್ ಅವರು ತಿರ್ಗಾಡತ್ತಾರೆ, ಎಲ್ಲ ಕಡೆ ಅಂದ್ರೆ ಪಾಪ ಕೆಲಸ ಮಾಡತ್ತಾರೆ. ಅವ್ರ ಜೊತೆಲಿ ನಾವು ಆಯ್ತು, ಅವ್ರು ನಮ್ಮ ಕೂಡ ಎಷ್ಟು ಬರತ್ತೀವಿ ಅಂತ ನಾವು ನೋಡಕತ್ತೀವಿ ಕಣ್ಣಾರೆ. ಮತ್ತು
ನಾನು ಆಯ್ತು ತಗೊಂಡಿದ್ದೆ ಗಾಡಿ ಇಟ್ಕೊಂಡು ಬರತ್ತಾನ.
बहुत फुल बादल है देखो। क्या ये नहीं करे सकते अभी मैडम बहुत लगाए थे मैडम पूछे क्या हुआ सर, बोले 13,000 चलाना बोल रहे हैं क्या बोला ये सब लगाया नहीं उठे।
ನಮ್ಮ ಮನ್ಯಾಗ ನೀರು ಬಂದೈತಿ ಹಿಂಗೆ ರಾತ್ರಿ 12:30 1 ಗಂಟೆ ತನಕ ನಾವು ನೀರು ತೆಗಿತೀವಿ ರಾತ್ರಿ.
ಈಗ ಅಲ್ಲೂ ಭಾಳ ಅದಾವನ್ರಿ ನೀರು. ಹಾಂ ಹಾಂ ಹಾಂ, ಹಿಂದ್ರಾ? ಓಕೆ ಓಕೆ, ಹೌದು ಹೌದು. ಆಯ್ತು, ಅಲ್ಲಿ ಬಂದಾಗ ಫೋನ್ ಸಿಗುತ್ತೆ.